ಕಾರ್ ಕಾರ್ ಎಲ್ಲೋಡಿ ಕಾರ್ ಅಮ್ಮ ತಾಯಿ. Hi friends, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ವಿಡಿಯೋನ ಕೊನೆವರೆಗೂ ನೋಡಿರಿ. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಮತ್ತು ನಿಮ್ಮ ಫ್ರೆಂಡ್ ಸರ್ಕಲ್ಗೂ ಹೇಳ್ರಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ.
ಏನು ಮಾಡತ್ತೀರಿ?
ಒಂದು ಪ್ಯಾಕ್ ಕಟ್ಟಾಗಿತ್ತು, ಒಂದು ಪ್ಯಾಕ್ ಮಾಡೋದು, ಒಂದು ಕಟ್ಟಾಗಿತ್ತು ಪ್ಯಾಕ್ ಮಾಡ್ತಾನೆ.
ಹ್ಞೂ ಯಾವ್ದು?
ಇದು ನೋಡ, ಇದ್ರಾಗೆಲ್ಲ ದೋಸೆ ಉಂಟೈತಿ.
ಹಾಂ, ಇದು ನೋಡ್ರಿ ಫ್ರೆಂಡ್ಸ, ಕಟ್ಟಾಗೈತಿ ಇದು ಸ್ವಲ್ಪ. ಮೊದಲ ನನ್ನ ಇತ್ತಿದೆ ಆ್ಯಕ್ಚುಲಿ. ಅದಕ್ಕೆ ಅದು ಇಲ್ಲೇ ಮೇನ್ ಬಾಗಿಲಿಂತಲ್ಲಿ ಇರೋದ್ರಿಂದ ಧೂಳೆಲ್ಲ ಹೋಗಿ ಬೀಳಾತೈತಿ. ಹಾಗಾಗಿ
ಇದು ಎಮ್ ಸಿಲ್ ಅಂತ ಎಮ್ ಸಿಲ್.
ಏನ ಎಮ್ ಸಿಲ್ ಒಂದು ಗ್ರೀನ್ ಕಲರ, ಒಂದು ಬ್ಲ್ಯಾಕನ.
ಹ್ಞೂ, ಇದು ಎರಡು ತೊಗೊಂಡು
ಹಾಂ
ಈ ಥರ ಮಿಕ್ಸ್ ಮಾಡ್ಬೇಕು.
ಹಾಂ, ಇದೇನಿದೆ ಹಿಟ್ಟು ನಾದಿದಂಗೆ
ಹಾಂ ಹೌದಾ, ಅಂದ್ರೆ ಗಟ್ಟಿ ಆಕೈತಿ.
ಒಂದೇ ಹಚ್ಚಾಕ ಬರಂಗಿಲ್ಲೇನ?
ಒಂದು ಹಚ್ಚೋದಿಲ್ಲ, ಎರಡು ಕೂಡ್ರನ ಅದಕ್ಕೆಲ್ಲ ಟೈಟ್ ಆಕೈತಿ.
ಹೌದಾ?
ಅದು ಆಮೇಲೆ ಬ್ಲ್ಯಾಕ್ ಕಲರ್ ಏನಾಗ ಮತ್ತೆಲ್ರಿ
ಅದು ನೀರದು ಹತ್ತಿದ್ರೆ ಏನಾಗೋಲ್ಲ? ಅದು ಪೇಪರ್ ನೋಡ್ರಿ, ತೊಗೊಂಡು ಬಂದಿರೋದು ಎಮ್ ಸಿಲ್.
ಅಲ್ಲ, ಮತ್ತೆಲ್ರಿ ಹಚ್ಚು ಆಮೇಲೆ
ಇದು ಆ ಮನೆಯೊಳಗೆ ತೊಗೊಂಡು ಬಂದಿದ್ದೀವಿ ಇದನ್ನ. ಗ್ಯಾಸ್ ಕಟ್ಟಿ ಕಡೆ ಎಲ್ಲ ಇದಾಗಿತ್ತು ಅಂದ ಕೂಡಲೇ ಅದು ಪೇಪರ್ ಹೆಂಗಾಗೈತೆ ನೋಡ್ರಿ, ಹರಿದೆಲ್ಲ ಇದಾಗೈತಿ.
ಅಲ್ಲ, ಮತ್ತೆಲ್ರಿ ಯೂಸ್ ಮಾಡೋದು
ಮತ್ತು ಈಗೇನು ಗೊತ್ತಾಗಂಗಿಲ್ಲ ಅದು.
ಅಂದ್ರೆ ಇದು ಎಷ್ಟೋ ಒಂದ್ಸಲ ಹಟ್ಟ ಇದು ಮಾಡ್ರ.
ಹಾಂ, ಬ್ಲ್ಯಾಕ್ ಆಲ್ತ್ ನೋಡ್ರಿ ಇದೆಲ್ಲ ಮಿಕ್ಸ್ ಮಾಡಿದ ಕೂಡಲೇ ಹಚ್ಚತ್ತಾರಲ್ಲ. ಆ ಕಡೆಯಿಂದ ಹಚ್ಚ ಅಂತ ಹೇಳೇನ್ರಲ್ಲ,
ಹಾಂ, ಅದು ಮ್ಯಾಗ ಅದನ್ನ ಹಚ್ತಾನೆ. ಇಲ್ಲ
ಅಂದ್ರೆ ಮತ್ತು ಅದು ನೀರು ತುಂಬಿತಂದ್ರೆ ಟಾಕಿ ಒಳಗಿಂದ ಬೀಳುದಿಲ್ಲ.
ಇಲ್ಲ ಇಲ್ಲಿ ಬೀಳೋದಿಲ್ಲ ಅದು. ಹಾಂ, ಮುಗೀತದ ಒಂದ್ಸಲ ಗಟ್ಟಿ ಆತ ಮುಗಿದು.
ಹೌದೇನ? ಹಂಗತ್ರ ನಡಿ.
ಹ್ಞೂ, ಅದಕ್ಕೆ ಏನು ನೋಡಿ ಹೆಂಗೆ ಮಾಡತ್ತಾನ ನಾನು ಬಾಕ್ಸ್ ಅದು ಮಾಡೋದು
ಹ್ಞೂ, ಏ ಅದು ಹೋಲ್ ಐತೆ ನೋಡ, ಇಲ್ಲ ಮತ್ತು ಅದು ಹೋ ಮೇನ್ ಹೋಲ್ನ ಇದಾಗಬೇಕಲ್ಲ.
ಅದು. ಹ್ಞೂ ಐತಿ ನೋಡೋಣ ತಡಿಲ್ಲ ಅವನು
ಓ ಹೊರಗೆ ಬಂದೈತಲ್ಲ.
ಅದಕ್ಕೆ ಹೇಳ.
ಹ್ಞೂ, ಅಷ್ಟೇ ಹಚ್ಚಿ ಬಿಟ್ಬಿಡ್ರಿ ರೀ.
ಇಲ್ಲ ವೇಸ್ಟಲ್ಲ ಇದು ಮತ್ತೆ
ಮತ್ತೆ ಎದಕ್ಕಾರ ನೋಡ್ರಲ್ಲ.
ಈ ಥರ ಒಂದು ಎಮ್ ಸಿಲ್ಲ ಮನೆಯೊಳಗೆ ಇತ್ತಂದ್ರೆ ಎಲ್ಲಕ್ಕೂ ಯೂಸ್ ಆಗ್ತೈತೆ ನೋಡ್ರಿ. ಎಲ್ಲಕ್ಕೂ ಅಂದ್ರೆ ಸ್ಪೆಷಲಾಗಿ ಹೇಳ್ಬೇಕಂದ್ರೆ ಈಗ ಗ್ಯಾಸ್ ಕಟ್ಟಿ ಅದು ಭಾಳ ವರ್ಷ ಆಗಿರ್ತೈತೆ ನೋಡ್ರಿ. ಭಾಳ ವರ್ಷ ಆದ್ಮ್ಯಾಗ ಲೂಸ್ ಲೂಸ್ ಆಗಿ ನಾವೆಲ್ಲ ಗ್ಯಾಸ್ ಕಟ್ಟಿ ತೊಳಿಬೇಕಾದ್ರೆ ನೀರೆಲ್ಲ ಕೆಳಗಡೆಯಿಂದ ಎಲ್ಲ ಸೋರಿ ಬೀಳ್ತಿರ್ತೈತಿ ಅಂತಲ್ಲಿ.
ನಮ್ಮ ಚಂದ್ರು ನೋಡ್ರಿ ಅಲ್ಲಿ ಏನು ಮಾಡತ್ತೀರಿ?
ಆಮೇಲೆ ಸಿಂಕ್ ಕಡೆ ಕೆಳಗೆ ಪೈಪ್ ಅದು ಲೀಕೇಜ್ ಆಗಿರ್ತೈತಿ ಅಂತಲ್ಲಿ. ಆಮೇಲೆ ಮತ್ತೆ ಏನಾದರೂ ಡ್ಯಾಮೇಜ್ ಅದು ಆಗಿರ್ತೈತಿ, ಸೀಳಿರ್ತೈತಿ ಅಂತಲ್ಲೆಲ್ಲ ಹಚ್ಚಾಕತ್ರ ಅಂತೆಲ್ಲೆಲ್ಲ ಹಚ್ಚಿದ್ರೆ ಪ್ಯಾಕ್ ಆಗ್ತೈತಿ ಮತ್ತು ಗಟ್ಟಿ ಆಗಿ ಕೂಡ್ತೈತಂತ, ಏನೂ ಪ್ರಾಬ್ಲಮ್ ಆಗಂಗಿಲ್ಲ ಅಂತ.
ಹೋಗೋದಿಲ್ಲ.
ಸೊ ಈ ಥರ ಮಾಡೋದು ಬೆಸ್ಟ್ ನೋಡಿರಿ. ಈಗ ಹೆಂಗೆ ಕಾಣತೈತಿ ನೋಡಿರಿ, ಸಿಮೆಂಟ್ ಹಚ್ಚಿದಂಗೆ ಕಾಣತೈತಿ, ಏನೂ ಆಗಂಗಿಲ್ಲ ಅಂತ, ಗಟ್ಟಿ ಕೂಡ್ತೈತಂತ. ಸೊ ಯಾರಿಗಾದ್ರೂ ಹೆಲ್ಪ್ ಆಗಲಿ ಅಂಥೇಳಿ ಈ ವಿಡಿಯೋ ಮಾಡಾಕತ್ತೇನ. ಸೊ ನೋಡ್ಬೋದ, ಈಗ ನಮ್ಮ ಹಸ್ಬೆಂಡ್ ಅವರು ಟಾಕಿದು ಏನು ಸೀಳಿತ್ತಲ್ಲ ಅದಕ್ಕೆಲ್ಲ ಇದು ಮಾಡಿದಾರೆ.
ಇಲ್ಲಿ ನೋಡ್ರಿ, ಅದು ನಮ್ಮ ಕಾಟೆಲ್ಲ ಇದಾಗಿತ್ತಲ್ಲ, ಆ ಮನೆಯೊಳಗೆಲ್ಲ ಹೊಸ ಕಾಟೆಲ್ಲ ಬಾದಾಗಿ ಬಿಟ್ಟಿತ್ತಲ್ಲ, ಜಂಗ್ ಹಿಡಿದು ನೋಡ್.
ಇಟ್ಟೇನು ಸಾಲಲ್ಲ, ಅದನ್ನ ಯೂಸ್ ಮಾಡ್ಕೋತೀನಿ ನಾನು, ನೆನಪು ಬರಲಿಲ್ಲ ನನಗೆ.
ಹೌದನ ಅವ್ನು ತಂದ ಇಲ್ಲಿ ಒಗದು ಬಿಟ್ಟಿದೆ ನೋಡ್ರಿ ಎಲ್ಲ.
ಅಲ್ಲಿ ಭಾಳ
ನಾನು ಅಕಸ್ಮಾತ್ ಏನಾರ ಯೂಸ್ ಮಾಡ್ಬೇಕು ಅನ್ಸಿತ್ತಂದ್ರೆ ಅಂಥೇಳಿ ವೇಸ್ಟ್ ಯಾಕೆ ಮಾಡೋದಂತ ಅದನ್ನ ಚೆಲ್ಲಾಕ್ ಹೊಂಟಿದ್ರು, ಮತ್ತೆ ಯೋಚನೆ ಮಾಡಿ ಬಂದಿಲ್ಲ ಹಚ್ಚಾತಾರ.
ರೀಪೇಂಟ್ ಹ್ಞೂ ಬರೋದಿಲ್ಲೇನು, ಮುಗೀತು, ಹೊಂಟಿತು ಹೊಂಟಿತು.
ಅಷ್ಟೇನಾ, ಸ್ವಲ್ಪ ಇತ್ತದ ಅಲ್ಲಿ ಹಚ್ಚಾದ್ಮೇಲೆ ಸ್ವಲ್ಪ ಉಳ್ದಿತ್ತು ನೋಡ್ರಿ ಅದಕ್ಕೆ.
ಫೋಟೋ ಫ್ರೇಮ್ ಇದ್ದು ನೋಡ್ರಿ. ಸೊ ಅವನ್ನ ವಾಲಿಗೆ ಹಾಕ್ಬೇಕಂದ್ರೆ ಮೊಳೆ ಅದು ಬಡಿಬೇಕಾ, ಬಟ್ ಮೊಳೆ ಅದು ಬಡಿದಂಗೆ ಇರ್ತದಲ್ಲ, ಹಾಗಾಗಿ ಆನ್ಲೈನ್ದಿಂದ ವಾಲ್ ಹುಕ್ ಅಂತೇಳಿ ಸ್ಟಿಕ್ ಮಾಡೋದು ಸಿಗ್ತೈತಿ. ಸೊ ಅವನ್ನ ತರಿಸಿದ್ನಿ. ಸೊ ಅದಕ್ಕೆ ಫೋಟೋಸ್ ಹಾಕಕ್ಕಂತ ಹೇಳಿ ಸ್ಟಿಕ್ ಮಾಡಾಕತ್ತಾರ. ಅವ್ನ ಸ್ಟಿಕ್ ಮಾಡಿದ ಮೇಲೆ ಫೋಟೋಸ್ ಹಾಕಿ ನೋಡ್ಬೇಕಾ ಹೆಂಗೆ ಕಾಣ್ತಾವಂತ ಹೇಳಿ. ಮತ್ತು ನೋಡಿದ್ವಿ ನಾವು ಹಿಡಿದವನ್ನ, ಗಟ್ಟಿ ಅದಾವ. ಸೊ ಹಾಕ್ಬೋದು ಅಂದ್ಕೊಂಡು ಸ್ಟಿಕ್ ಮಾಡಾಕತ್ತಾರ ನಮ್ಮ ಹಸ್ಬೆಂಡ್ ಅವರು.
ಇಲ್ಲ ಮುದ್ದು ಬಂಗಾರ ನೋಡ್ರಿ ಅಳಾತತಿ, ಯಾಕಂದ್ರೆ ನಾ ಫೋಟೋ ಹಾಕ್ತೇನೆ, ನಾ ಸ್ಟಿಕ್ಕರ್ ಅದು ನಾನು ಅಂಟಿಸ್ತೇನೆ ಅಂತ ಹೇಳಿ. ಹೇಳ್ಪುಟ, ಅದು ಎತ್ತರ ಐತಿ, ನಿನಗೆ ಏನಾದ್ರ ನಿಲುಕ್ತೈತೆ ಹೇಳು.
ಅದು ಎಲ್ಲಿರಲಿ, ಒಂದು ಎಲ್ಲಿರಲಿ.
ಹಾಂ,
ಇಲ್ಲಿ ಒಂದು ದೇವ್ರ ಫೋಟೋ ಹಾಕ್ಬೇಕು ಅಂದ್ಕೊಂಡಿದ್ವಿ, ಯಾಕಂದರೆ ಸಾಯಿಬಾಬಾ ಫೋಟೋ ಇತ್ತು, ಅದನ್ನ ಯಾವ ಮನೆಯೊಳಗಿದ್ರು ನಾವು ಹಾಲ್ದಾಗ ಹಾಕಿರ್ತೇವೆ. ಸೊ ಹಾಗಾಗಿ ಅದನ್ನ ಇಷ್ಟು ದಿನ ದೇವ್ರ ಇದ್ರೊಳಗೆ ಇಟ್ಟಿದ್ವಿ, ಇವತ್ತು ಇಲ್ಲಿ ಹಾಲ್ದಾಗ ಹಾಕಿದ್ವಿ ನೋಡ್ರಿ. ರಾತ್ರಿ ಕುಡಿ ನೀರು ಬಂದಿದ್ದು ನೋಡ್ರಿ. ಸೊ ಟಾಕಿ ಒಳಗೆ ನಳ ಒಂದು ಐತಿ, ಸೊ ಅಲ್ಲಿ ಚಾಲೂ ಮಾಡಿ ಇಟ್ಟಿದ್ನಿ. ಅಂದ್ರೆ ಚಾಲೂ ಮಾಡಿ ಇಟ್ಟಿರ್ತೇವೆ ನಾವು ನೀರು ಬಂದಾಗ ಅದು ತುಂಬಲಿ ಅಂಥೇಳಿ. ಸೊ ಟಾಕಿ ಬಾಯಿ ಏನು ತೆಗದ್ನಿ, ತೆಗೆದ ಕೂಡಲೇ ಅಂದ್ರೆ ಅಲ್ಲಿ ಸೈಡ್ ಒಂದು ಜಿರ್ಲಿ ಕೂತಿತ್ತು ನೋಡ್ರಿ. ಉದ್ದಂದ್ರೆ ಉದ್ದಿತ್ತು, ನೋಡಿದ್ರೆ ಅಂಜಿಕೆ ಬರಾತಿತ್ತು. ಎಷ್ಟು ಟ್ರೈ ಮಾಡಿದ್ರು ಹೊರಗೆ ಬರ್ವತ್ತಾಗಿತ್ತು. ಆಮೇಲೆ ಬಂದಿತ್ತು ಅಂದ್ಕೂಡ್ಲೆ ನಮ್ಮ ಹಸ್ಬೆಂಡ್ ಅವ್ರಿಗೆ ಹೇಳಿದ್ನಿ, ಅವ್ರು ಹೊಡೆದ್ರು ಅದನ್ನ. ಇಲ್ಲಾಂದ್ರೆ ಕಿವ್ಯಾಗ ಹೋದ್ರೆ ಭಾಳ ಡೇಂಜರ್ ನೋಡ್ರಿ. ಹಾಗಾಗಿ
ಸೊ ಬರ್ರಿ, ಏನಂದ್ರ ಇವತ್ತೇನೋ ಒಂದು ನಮ್ಮ ಚಿನ್ನುಗೆ ಗಿಫ್ಟ್ ಕೊಡೋದೈತಿ. ಆ್ಯಕ್ಚುಲಿ ನಮ್ಮ ಚಿನ್ನು ಇಲ್ಲೇ ನಿಂತಾನ ನೋಡ್ರಿ, ವ್ಲಾಗ್ ಮಾಡತ್ತೇನ ಬಂದೇ ಬಿಟ್ಟ. ನಮ್ಮ ಹಸ್ಬೆಂಡ್ ಅವರು ಮೊನ್ನೆ ಯಲ್ಲಮ್ಮಗುಡ್ಡಕ್ಕೆ ಹೋಗಿದ್ರು ನೋಡ್ರಿ. ಅಂದ್ರೆ ಅವ್ರ ಆಫೀಸ್ ವರ್ಕ್ದಿಂದನ ಹೋಗಿದ್ರು. ಸೊ ಅಲ್ಲಿ ಹೋಗಿ ದೇವ್ರ ದರ್ಶನ ಅದು ಎಲ್ಲ ಮಾಡಿಕೊಂಡು ಬರ್ಬೇಕಾದ್ರೆ <laughs> ನಮ್ಮ ಚಿನ್ನೋಗ ಒಂದೇನೋ ಸರ್ಪ್ರೈಸ್ ಆಕಿ ಆಟ ಆಡೋದು ತೊಗೊಂಡು ಬಂದಾರ. ಅವ ಆಟ ಆಡ್ತಾನೋ ಮುರಿತಾನೋ ಏನು ಮಾಡ್ತಾನೋ ಗೊತ್ತಿಲ್ಲ. ಯಾಕಂದ್ರೆ ಆಲ್ಮೋಸ್ಟ್ ಅವ್ನು ತಂದಿರೋಂಥ ಪ್ರತಿಯೊಂದು ಆಟ ಆಡೋ ಐಟಮ್ಸ್ ಎಲ್ಲನೂ ಮುರಿದ ಬಿಟ್ಟಿರ್ತಾನವ. ಅಂದ್ರೆ ಹೆಂಗಂದ್ರೆ ಭಾಳ ದಿನ ಇಟ್ಕೊಳ್ಳೋಂಗೆ ಇಲ್ಲ, ಅವತ್ತಿಂದ ಅವತ್ತನ ಐದು ನಿಮಿಷದಾಗ. ಸೊ ಇದೇನು ಮಾಡ್ತಾನ ಗೊತ್ತಿಲ್ಲ. ಸೊಳ್ಳೆ ನೋಡ್ರಿ ಹೆಂಗೆ ಬರತೈತಿ. ಸೊ ಸ್ವಲ್ಪ ಬಾಗ್ಲ ತೆಗೆದ್ರೆ ಸೊಳ್ಳೆ ಬಂದುಬಿಡ್ತಾವ. ನಮ್ಮ ಚಿನ್ನೊಬ್ಬ ತೆಗಿಯೋದು ಹಾಕೋದು ಮಾಡ್ತಿರ್ತಾನೆ. ಸೊ ಬರ್ರಿ, ನಮ್ಮ ಹಸ್ಬೆಂಡ್ ಅವರು ಈಗ ತಗೊಂಡು ಬರ್ತಾರು, ಏನಂತೇಳಿ ನಿಮ್ಗೆ ತೋರಿಸ್ತೇನಂತ. ಇಲ್ಲಿ ನೋಡ್ರಿ, ಅಮ್ಮ ತಾಯಿ ಅಮ್ಮ ತಾಯಿ ಅನ್ನಾರ್ಗತೆ ಹಿಡ್ಕೊ, ಹಾಂ ಸರ್ಪ್ರೈಸ್ ಸಲುವಾಗಿ ಅಮ್ಮ ತಾಯಿ ಅಮ್ಮ ತಾಯಿ ಅನ್ನೋ ಥರ ಹಿಡ್ಕೊಂಡು ಕೂತಾನ ಕೈ.
ಸರ್ಪ್ರೈಸ್ ಎಲ್ಲ ಕೂತಾನ, ಕಣ್ಣು ಮುಚ್ಕೊಂಡ್ ಕೂತಾನ.
ಏನು ಜಲ್ದಿ, ಹಾಂ ಏನು ಬೇಕು ನಿನಗೆ?
ಹಾ, ಅಂದಾಜು ಹೇಳಿ ಏನಿರ್ಬೋದು ಅಂತ ಹೇಳು ಒಂದು ಸಲ.
ಗೊತ್ತಾಗ್ಲಿಲ್ಲ.
ಆಟ ಆಡುವ ವಸ್ತು ಏನಿರ್ಬೋದು?
ನಿಂಗೆ ಆಟ ಆಡೋ ವಸ್ತು ಇಷ್ಟನೋ ತಿನ್ನೋ ವಸ್ತು?
ಬುಗ್ರಿ.
ಅಲ್ಲ, ಆಟ ಆಡೋ ವಸ್ತು ಇಷ್ಟ ಏನು ತಿನ್ನೋದು ಇಷ್ಟ?
ಆಟ ಆಡು.
ಆಟ ಆಡೋದು ಇಷ್ಟ ನಿಜ?
ಬುಗ್ರಿನ ಏನು ಹೇಳತ್ತಾರ ನೀವು?
ಬುಗ್ರಿ ಅದಾವಲ್ಲ ನಿನ್ನ ಕಡೆ.
ಹಾಯ್, ಆಟ ಆಡೋದು ತಂದ್ಯಾರೋ ಅಥವಾ ಏನು ತಿನ್ನು ತಿಂದಾರ?
ಆಟ ಆಡೋದು.
ಹಾಂ, ಬುಗ್ರಿ ಪ್ಲೀಸ್.
ಬುಗುರಿ ಬುಗುರಿ ಇಷ್ಟ ನಿಂಗೆ? ಸುಂದ್ರಿ ಬಂದಾಳ ಇಲ್ಲ
ಏನಿತ್ತು ಮ್ಯಾಲೆ ಹೋಗಿ
ಪ್ಲೀಸ್.
ಇಲ್ಲಿ ನೋಡ್ರಿ.
ಮ್ಯಾಗ ಸುಂದರಿ ಕರ್ಕೊಂಬರ ಬಡ.
ಹ್ಞೂ ನಡಿ.
ಗಾಡಿ ಮೇಲೆ ಬಿಡು, ಗಾಡಿ ಮೇಲೆ ತಿನ್ನಿಸ್ಲಿ.
ಓಂಕಾರ ಓಂಕಾರ ಓಂಕಾರ್ಲ.
ಮೊದಲು
ಕಾರ್ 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 ಎಲ್ಲೋಡಿ ಕಾರ್.
ಹೇಳ ಹೇಳ ಹೇಳ.
ಇಲ್ಲಿ ಪಪ್ಪ ತೋರಿಸ್ತಾನ ನೋಡಿ, ಈಗ ಕೊಡ್ತಾನ.
ಬೈಕ್.
ಈಗ ಕೊಡ್ತಾರ ನೋಡಿ ಪಪ್ಪ. I I ಮಾಡ್ತೈತಿ.
ಮೇಲೆ ಸಿದಾನಿಲ್ಲ, ಮೊದಲು ಕೈ ಕಟ್, ಕಣ್ಣು ಮುಚ್ಚು,
ಚಂದಾಗ ಆಟ ಆಡ್ಬೇಕಾ ಚಿನ್ನ, ಮುರಿಬಾರ್ದ.
ಚೆನ್ನಾಗಿ ಆಟ ಮಾಡ್ಬೇಕಾ, ಮರಿಬಾರ್ದು.
ಈ ಕಡೆ ತೊಗೊಂಬರ್ಲ, ಈ ಕಡೆ ಈ ಕಡೆ ಬರ್ರಿ. ಕುಂಡ್ರ ಕೆಳಗೆ ಚಿನ್ನ.
ಅದು ಟ್ರೈಲಿನೂ ಐತೆ, ಅದಕ್ಕೆ ಟ್ರಯಲೂ ಐತೆ.
ಹಾ, ಅಂದ್ರೆ
ಮುಂದಿನ ಅವ್ರಿಗೆ ಬಾಡಿಗೆ ಬಿಡೋಕೆ ಮನೆ ಕಟ್ಟಾರ, ಮುಂದಿನ ಅವ್ರ ಮನೆ ಕಟ್ಟತ್ತಾರಲ್ಲ ಅವ್ರಿಗೆ ಬಾಡಿಗೆ ಬಿಡೋಕೆ.
ಏ ಮೊದಲು ಸುಂದ್ರಿ ಕೊಡ್ರಿ, ಬಾಡಿಗೆ ಕೊಡೋಣಂತ.
ಇದೇನ ಅವ್ರ ನಂಗೆ ಗೊತ್ತಿತ್ತು. ಇದನ್ನ ಹಿಂಗೆ ಹಾಕೋಣ.
ಹೆಂಗೆ ಚಿನ್ನಿ?
ಹೀಗೆ ಹೊಡಿಸ್ತಾರದ
ಇಲ್ಲ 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 ಇಲ್ಲ,
ಒಂದು ಹಾಕಿ ನೋಡ್ದ.
ಅದು ಹೆಂಗೆ ಇದು ಮನೆ.
ಇವತ್ತಿನ ವ್ಲಾಗ ಇಷ್ಟೇ ನೋಡ್ರಿ, ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.